इंडली कंट्री विच हॅड मेड लिस्ट एक्सपेंडिचर ऑफ इन्वेशन सैनिक टेक्नलजी रिसर्च नीती सरकार सरकार बिजे मुख्य तैमारी नरेंद्र मोदी साहेब की या He ಬೆಳಗ್ಗೆ ಟಿವಿ ನೋಡಲು ಅಂಶ ನೀವು ಮೊಬೈಲ್ ಹೋಗ್ಲಿ ಇನ್ಸ್ಪೆಕ್ಟರ್ ಗೇಮ್ ತೆಗೆದಿರಿ ಮೊಬೈಲ್ ರಮ್ಯ ಗೇಮ್ ತೆಗೆದು ಮೋದಿ ಸಾಹಿಬ್ ಐ ಪಿ ಎಲ್ ಮ್ಯಾಚ್ ಹೋಗಲಿ ಮೋದಿ ಸಾಹೇಬ್ ಬಂದ್ಬಿಡ್ತರಲ್ಲಿ ಯೂಟ್ಯೂಬ್ ಹೋಗಲಿ ಮೋದಿ ಸಾಹೇಬ್ ಕಾಣ್ತಾರೆ ಮೋದಿ ಸಾಹೇಬ್ ಕಂಡೇ ಕಾಣ್ತಾರೆ ಯಾಕೆ ಬೇಕು ತರ ಸಿ